அஷ்மிகா 9 வயசு ஒரு பொண்ணு காணோமா, நீங்களே நம்ம தோழர்கிட்ட சொல்லி கண்டுபிடிச்சு கொடுக்க சொல்லிடுங்க. அஷ்மிகா 9 வயசு.
அஷ்மிகா 9 வயசுல ஒரு பொண்ணு காணுமா? தம்பிகளா கொஞ்சம் தேடி கண்டுபிடிச்சு கொடுத்துருங்க. Ashmika. Police sir, please sir, please help sir, please. என்னாச்சு? பா தண்ணி கொடுங்க, பா தண்ணி பாட்டில் கொடு, தண்ணி பாட்டில் கொடு.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮಗೆ ನಿಮಗೆ ಗೊತ್ತಾಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದು ರೋಗದಲ್ಲಿ ಬಳಲ್ತಾ ಇದ್ದೇವೆ. ಆ ರೋಗ ಕೇವಲ ಒಂದು ರಾಜ್ಯಕ್ಕೆ ಸೀಮಿತ ಆಗಿಲ್ಲ, ಇಡೀ ದೇಶವನ್ನ ವ್ಯಾಪಿಸ್ಕೊಂಡು ಬಿಟ್ಟಿದೆ. ನನ್ನ ಪ್ರಕಾರ ಆ ರೋಗ ಸದ್ಯಕ್ಕಂತೂ ವಾಸಿಯಾಗುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ನಾವೆಲ್ಲರೂ ಯಾವಾಗಲೂ ಒಂದು ಮಾತನ್ನು ಹೇಳ್ತಿರ್ತೀವಿ, ಜನರೇಷನ್ ಪಾಸ್ ಆದ ಹಾಗೆ ಮನುಷ್ಯ ಪ್ರಬುದ್ಧನಾಗ್ತಾನೆ ಅಂತ ಹೇಳಿ, ಅಥವಾ ಮನುಷ್ಯನಿಗೆ ಎಜುಕೇಶನ್ ಸಿಗ್ತಾ ಇದ್ದ ಹಾಗೆ ಆತ ಯೋಚನೆ ಮಾಡುವಂತ ರೀತಿ ಬದಲಾಗ್ತಾ ಇದೆ, ಅಥವಾ ಆತ ಸಂಪೂರ್ಣವಾಗಿ ಬದಲಾಗ್ತಿದ್ದಾನೆ ಅಂತ ಹೇಳಿ. ಆದ್ರೆ ಈಗಿನ ಜನರೇಷನ್ಗೆ ಹೋಲಿಕೆಯನ್ನ ಮಾಡ್ಕೊಂಡ್ರೆ ನನ್ಗೆ ಅನ್ಸೋದೇನಪ್ಪಾ ಅಂದ್ರೆ, ನಮ್ಮ ಅಜ್ಜ ಅಜ್ಜಿ ಕಾಲದ ಒಂದು ಜನರೇಷನ್ ಇತ್ತಲ್ಲ, ಅದೇ ಬೆಸ್ಟ್ ಅಂತ ಅನ್ಸುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ, ನಾನು ಯಾವ ರೋಗದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಅದು ಸೆಲೆಬ್ರಿಟಿಗಳು ಅಂತಿದ್ದ ಹಾಗೆ ಮುಗಿ ಬೀಳುವಂತಹ ರೋಗ. ಯಾವ್ದಾದ್ರೂ ಓರ್ವ ಹೀರೋ ಹೀರೋಯಿನ್ ಬರ್ತಾ ಇದ್ದ ಹಾಗೆ ಜನ ಆಡ್ತಾರೆ, ಮೈ ಮೇಲೆ ದೇವರ ಬಂದ ರೀತಿಯಲ್ಲಿ ವರ್ತಿಸೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅವ್ರನ್ನ ನೋಡೋದಿಕ್ಕೆ ಒದ್ದಾಡೋದೇನು, ನಮ್ಮ ಪ್ರಾಣ ಹೋದ್ರೂ ಅಡ್ಡಿಲ್ಲ, ಅವ್ರನ್ನ ನೋಡ್ಲೇಬೇಕು ಎನ್ನುವಂತ ಆ ಮನಸ್ಥಿತಿ ಇದೆಯಲ್ಲ. ಈ ಕ್ರಿಕೆಟ್ ತಾರೆಯರು ಬಂದಾಗ, ಅಥವಾ ಈ ಸಿನಿಮಾಗಳಲ್ಲಿ ನಟನೆ ಮಾಡಿದಂಥವ್ರು ಬಂದಾಗ, ಅಥವಾ ಇನ್ಯಾವುದಾದ್ರೂ ದೊಡ್ಡ ಮಟ್ಟಿಗೆ ಹೆಸರನ್ನು ಮಾಡಿರುವಂಥ ರಾಜಕೀಯ ಮುಖಂಡರು ಬಂದಾಗ ಅವ್ರನ್ನ ನೋಡೋದಕ್ಕೆ ಮುಗಿ ಬೀಳೋದೇನು, ಒದ್ದಾಡೋದೇನು, ನಮ್ಮ ಕಾಲ್ ಕಳ್ಕೊಂಡ್ರು ಅಡ್ಡಿಲ್ಲ, ಕೈ ಕಳ್ಕೊಂಡ್ರು ಅಡ್ಡಿಲ್ಲ, ನಮ್ಮ ಪ್ರಾಣವೇ ಹೋದ್ರೂ ಅಡ್ಡಿಲ್ಲ, ನಮ್ಮ ಕುಟುಂಬ ಬೀದಿ ಬಂದ್ರು ಅಡ್ಡಿಲ್ಲ, ನಾವಂತೂ ಅವ್ರನ್ನ ನೋಡ್ಲೇಬೇಕು ಎನ್ನುವಂಥ ಮನಸ್ಥಿತಿ. ಯಾವಾಗ ನಾವೆಲ್ಲರೂ ಕೂಡ ಬದಲಾಗ್ತೀವಿ? ಎಜುಕೇಶನ್ ಸಿಗ್ತಾ ಇದೆ ಹಾಗೆ ಬದಲಾಗ್ತೀವಿ ಎನ್ನುವಂಥ ಮಾತನ್ನು ಹೇಳ್ತಾ ಇದೀವಿ. ಇಲ್ಲ, ಬದಲಾಗ್ತಿಲ್ಲ ಮನುಷ್ಯ. ಅದರ ಬದಲಾಗಿ ಆ ರೋಗ ಮನುಷ್ಯನ ಒಳಗಡೆ ಏನು ಆಳವಾಗಿ ಹೋಗೋದಕ್ಕೆ ಶುರುವಾಗಿಬಿಟ್ಟಿದೆ. ಯಾವ್ದಾದ್ರೂ ಒಂದು ಪ್ಲೇಸಿಗೆ ಓರ್ವ ದೊಡ್ಡ ನಟ ಅಥವಾ ನಟಿ ಬಂದು ಬಿಟ್ರೆ ನೋಡಬೇಕು ಜನರು ಆ ಮುಗಿ ಬೀಳುವಂತಹ ರೀತಿಯನ್ನ. ನಾನು ಆ ಕಾರಣಕ್ಕಾಗಿ ಹೇಳ್ತಾ ಇರೋದು, ಈ ಜನರೇಷನ್ ಪಾಸ್ ಆಗ್ತಾ ಇದ್ದ ಹಾಗೆ ಆ ರೋಗದ ವ್ಯಾಪ್ತಿ ಕೂಡ ಇದೀಗ ಜಾಸ್ತಿ ಆಗೋದಕ್ಕೆ ಶುರುವಾಗ್ಬಿಟ್ಟಿದೆ. ಈಗ ಎಲ್ಲಿವರೆಗೂ ಬಂದು ಬಿಟ್ಟಿದ್ದೀವಿ ನಾವು ಅಂದ್ರೆ, ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಸ್ ಬೇಕು ಅಂತಿಲ್ಲ. ಈ ರೀಲ್ಸ್ ಅಲ್ಲಿ ಅಥವಾ ಬೇರೆ ಬೇರೆ ಒಂದಷ್ಟು ಸೋಷಿಯಲ್ ಮೀಡಿಯಾ ಆಪ್ಗಳಿದ್ದಾವಲ್ಲ, ಅದರಲ್ಲಿ ಕೈಯು ಕಾಲು ಆಡಿಸಿ ಒಂದು ಸ್ವಲ್ಪ ಫೇಮಸ್ ಆದಂಥವ್ರು ಅಥವಾ ಯಾವ್ದ್ಯಾವ್ದೋ ಕಾರಣಕ್ಕಾಗಿ ವೈರಲ್ ಆದಂಥವ್ರು ಬಂದು ಬಿಟ್ರೆ ಸಾಕು, ಜನ ಅವ್ರನ್ನ ನೋಡೋದಕ್ಕೆ ಮುಗಿ ಬೀಳ್ತಾರೆ, ಅವ್ರಿಗೆ ಸೆಲ್ಫಿ ತಗೊಳಕ್ ಒದ್ದಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಯಾವಾಗ ನಾವು ನೀವೆಲ್ಲರೂ ಕೂಡ ಬದಲಾಗೋದು? ಯಾವಾಗ?
ಯಾಕೆ ಎಲ್ಲ ಮಾತನ್ನ ಹೇಳಿದೆ ಅಂದ್ರೆ, ಇದೀಗ ನಟ ವಿಜಯ್ ಅವರ ರ್ಯಾಲಿಯ ಸಂದರ್ಭದಲ್ಲಿ 39 ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಈಗ ಜನ ಅಳ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ. ಹೆಂಡತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಗಂಡ ಒದ್ದಾಡ್ತಾ ಇದ್ರೆ, ಗಂಡನನ್ನ ಉಳಿಸ್ಕೊಳ್ಳೋದಕ್ಕೆ ಹೆಂಡತಿ ಒದ್ದಾಟ, ಮಕ್ಕಳನ್ನ ಉಳಿಸ್ಕೊಳ್ಳೋಕೆ ಒದ್ದಾಟ. ನಾವೆಲ್ಲರನ್ನೂ ದೂಷಿಸೋಕು ಮುನ್ನ ನಮ್ಮನ್ನ ನಾವು ದೂಷಿಸ್ಕೊಳ್ಬೇಕಾಗಿದೆ, ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ, ನಾವ್ ಯಾಕೆ ಹೀಗಾಗ್ತಿದ್ದೀವಿ ಅಂತ ಹೇಳಿ. ಆ ಪುಟ್ಟ ಪುಟ್ಟ ಮಕ್ಕಳನ್ನ ಅಷ್ಟು ದೊಡ್ಡ ರ್ಯಾಲಿ ಕರ್ಕೊಂಡು ಹೋಗುವಂತ ಅವಶ್ಯಕತೆ ಇದೆಯಾ? ವಿಜಯ್ ನೋಡಿದ ಮಾತ್ರಕ್ಕೆ ನಿಮ್ಮ ಬದುಕು ಬದಲಾಗೋದಿಕ್ಕೆ ಸಾಧ್ಯ ಇದೆಯಾ? ಅಥವಾ ನಾಳೆಯಿಂದ ನೀವು ಕಂಪ್ಲೀಟ್ ಚೇಂಜ್ ಆಗೋದಕ್ಕೆ ಸಾಧ್ಯವಾ? ಇಲ್ಲ. ಆ ಪುಟ್ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೀರಿ, ಆ ಮಕ್ಕಳನ್ನ ಬಲಿ ಕೊಟ್ಟಿದ್ದೀರಿ ಅಲ್ಲಿ ಕರ್ಕೊಂಡು ಹೋಗಿ, ಈಗ ಕಣ್ಣೀರು ಹಾಕ್ತಾ ಇದ್ದೀರಿ, ಅಯ್ಯೋ ಮಕ್ಕಳನ್ನ ಕಳ್ಕೊಂಡು ಬಿಟ್ವಿ, ಅಯ್ಯೋ ಹೆಂಡತಿ ಸತ್ತು ಹೋಗ್ಬಿಟ್ಲು, ಅಯ್ಯೋ ಗಂಡ ಸತ್ತು ಹೋಗ್ಬಿಟ್ಟ ಎನ್ನುವ ರೀತಿಯಲ್ಲಿ. ಮೊದಲೇ ಹೋಗುವ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಬೇಕು ತಾನೆ. ಅಲ್ಲಿ ಹೆಚ್ಚಿನ ಜನ ಸೇರಬಹುದು, ಅಲ್ಲಿ ಹೋಗೋದು ಸೇಫ್ ಅಲ್ಲ, ವಿಜಯ್ ಟಿವಿಲಿ ಬರ್ತಾರೆ ಅಥವಾ ಯಾವುದೋ ಸಿನಿಮಾ ಥಿಯೇಟರ್ ಬರ್ತಾರೆ, ಅಲ್ಲಿ ನೋಡೋಣ, ಆನಂದಿಸೋಣ, ಸಂಭ್ರಮಿಸೋಣ, ಅಭಿಮಾನವನ್ನ ತೋರಿಸೋಣ. ಇದ್ಯಾವುದನ್ನು ಕೂಡ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹೀರೋಗಳು ಅಂದ್ಬಿಟ್ರೆ ಅವ್ರನ್ನ ದೇವರ ಸ್ಥಾನದಲ್ಲಿ ಕೂರಿಸ್ಬಿಡ್ತೀರಿ, ಅವ್ರನ್ನ ಪೂಜೆ ಮಾಡೋದಕ್ಕೆ ಆರಂಭಿಸ್ಬಿಡ್ತೀರಿ, ಅವ್ರನ್ನ ಎಲ್ಲೋ ಇಟ್ಟು ನೋಡೋದಕ್ಕೆ ಶುರು ಮಾಡ್ಕೊಂಡ್ ಬಿಡ್ತೀರಿ, ಕೊನೆಗೆ ನೀವೇ ಬಲಿಯಾಗ್ಬಿಡ್ತೀರಿ. ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ, ಹೀರೋ ಸ್ಕ್ರೀನಲ್ಲಿ ಮಾತ್ರ ಹೀರೋ. ನಿಮ್ಮಲ್ಲಿ ತುಂಬಾ ಜನ ಭಾವಿಸಿರ್ತೀರಿ, ಅಷ್ಟು ಜನ ಸೇರಿದಾಗ ಎಲ್ಲರೂ ನಮ್ಮನ್ನು ಕಾಪಾಡಿ, ಅಯ್ಯೋ ಹಸಿವಾಗ್ತಿದೆ, ಅಯ್ಯೋ ನೀರಡಿಕೆ ಆಗ್ತಿದೆ, ಒದ್ದಾಡ್ತಿದ್ದೀವಿ, ಮೂರ್ಛೆ ಬೀಳ್ತಿದ್ದಾರೆ ಅಂತ. ಆಗ ಸಿನಿಮಾದಲ್ಲಾಗಿದ್ರೆ ವಿಜಯ್ ಅಲ್ಲಿಂದ ಹಾರಿ ಬಂದು ಕಾಪಾಡೋದಿಕ್ಕೆ ಸಾಧ್ಯ ಇತ್ತು. ಇದು ರಿಯಲ್ ಲೈಫ್, ಇಲ್ಲಿ ಕಾಪಾಡೋದಿಕ್ಕೆ ಸಾಧ್ಯ ಇಲ್ಲ. ಆ ವಿಜಯ್ ಪೊಲೀಸರ ಬಳಿ ಸಹಾಯವನ್ನ ಕೇಳಬೇಕು. ವಿಜಯ್ ಅದನ್ನೇ ಮಾಡ್ತಾ ಇದ್ರು, ಹೆಲ್ಪ್ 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 ಎನ್ನುವ ರೀತಿಯಲ್ಲಿ ವಿಜಯ್ ಪೊಲೀಸರ ಬಳಿ ಕೇಳ್ತಾ ಇದ್ರು. ವಿಜಯ್ ಕೈ ಆ ಸಂದರ್ಭದಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ, ಅವರು ಸ್ಕ್ರೀನಲ್ಲಿ ಮಾತ್ರ ಹೀರೋ. ಅದನ್ನ ಜನ ಅರ್ಥ ಮಾಡ್ಕೊಳ್ಳಿ, ಭ್ರಮಾಲೋಕದಲ್ಲಿ ಬದುಕಬೇಡಿ. ಇಲ್ಲೇನಾದ್ರೂ ಎಡವಟ್ಟಾಗ್ಬಿಟ್ರೆ, ಇಲ್ಲೇನಾದ್ರೂ ಸಮಸ್ಯೆ ಆಗ್ಬಿಟ್ರೆ ವಿಜಯ್ ಅಲ್ಲಿಂದ ಹಾರಿ ಬಂದು ಕಾಪಾಡ್ತಾರೆ ಎನ್ನುವಂತ ಮನಸ್ಥಿತಿ ನಿಮ್ಮಲ್ಲಿ ಎಷ್ಟೋ ಜನ ಇರ್ತೀರಿ. ಯಾಕಂದ್ರೆ ಆ ಭ್ರಮಾಲೋಕದಲ್ಲಿ ನೀವು ಬದುಕ್ತಾ ಇರ್ತೀರಿ. ಅದೇ ರೀತಿಯಾಗಿ ಇವರೆಲ್ಲರೂ ಯಾವತ್ತೂ ದೇವರಾಗೋದಿಕ್ಕೆ ಸಾಧ್ಯವೇ ಇಲ್ಲ. ನಾನು ಬಹಳ ಬೇಸರ ಆಗಿದ್ದ ವಿಚಾರ ಏನಪ್ಪಾ ಅಂದ್ರೆ, ವಿಜಯ್ ಆ ಮಾತಾಡ್ತಿದ್ದಂಥ ಶೈಲಿ ನೋಡ್ತಾ ಇದ್ರೆ ಅಥವಾ ಜನರನ್ನ ಒಂದ್ ರೀತಿಯಲ್ಲಿ ಹಾ ಹೂ ಅಂತ ನೋಡ್ತಾ ಇದ್ರೆ ಏನೋ ಬದಲಾವಣೆ ತರಬಹುದೇನೋ ಈ ಮನುಷ್ಯ, ಅಥವಾ ಜನರ ಪಾಲಿಗೆ ನಿಜವಾಗ್ಲೂ ಹೀರೋ ಆಗ್ಬಹುದೇನೋ ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಆದ್ರೆ ನಿನ್ನೆ ಈ ಇನ್ಸಿಡೆಂಟ್ ಆಗ್ತಾ ಇದ್ದ ಹಾಗೆ, ಹೌದು, ತಕ್ಷಣಕ್ಕೆ ಯಾರಿಗೂ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದು ಗೊತ್ತಾಗೋದಿಲ್ಲ, ಅಥವಾ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಅರ್ಥವೂ ಆಗೋದಿಲ್ಲ. ವಿಜಯ್ಗೆ ಆ ಕ್ಷಣಕ್ಕೆ ಹಾಗೆ ಆಗಿರಬಹುದು. ತಕ್ಷಣವೇ ಅವ್ರು ಏನ್ ಮಾಡ್ತಾರೆ, ಆ ಕಾರ್ಯಕ್ರಮದಿಂದ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ಅಲ್ಲಿಂದ ಸೀದಾ ಚೆನ್ನೈ ಕಡೆಗೆ ಹೊರಟೋಗ್ಬಿಡ್ತಾರೆ. ಅದಾದ ಬಳಿಕ ಆದ್ರೂ ಕೂಡ ಅಟ್ಲೀಸ್ಟ್ ಜನರಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡ್ಬೇಕಿತ್ತಲ್ಲ, ಆಸ್ಪತ್ರೆಗೆ ಅಟ್ಲೀಸ್ಟ್ ಭೇಟಿ ಕೊಡ್ಬೇಕಿತ್ತಲ್ಲ, ಅವರ ಆರೋಗ್ಯವನ್ನ ವಿಚಾರಿಸ್ಕೋಬೇಕಿತ್ತಲ್ಲ. ನಿಮ್ಮ ಜೊತೆಗೆ ನಾನಿದ್ದೇನೆ, ಆಗೋದಾಗೋಯ್ತು, ನಿಮ್ಮ ಜೊತೆಗೆ ನಾನಿದ್ದೇನೆ, ನಿಮ್ಮ ಕುಟುಂಬ ಜೊತೆಗೆ ನಾನಿದ್ದೇನೆ ಅಂತ ಹೇಳಿ ತಕ್ಷಣಕ್ಕೆ ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಮಾಡ್ಬೇಕಿತ್ತಲ್ಲ. ವಿಜಯ್ ಯಾವುದೂ ಕೂಡ ಮಾಡ್ಲಿಲ್ಲ. ಅದಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್, ನನ್ನ ಹೃದಯ ಛಿದ್ರವಾಗಿದೆ. ಹೌದು, ಛಿದ್ರವಾಗಿದೆ. ಹೇಗೆ ಛಿದ್ರವಾಗಿದೆ ಅನ್ನೋದನ್ನು ತೋರಿಸ್ಕೊಳ್ಬೇಕಲ್ಲ ಜನರ ಎದುರುಗಡೆ ಬಂದು. ಯಾವುದೂ ಇಲ್ಲ. ಸಿನಿಮಾದಲ್ಲಿ ಮಾತ್ರ ನೀವು ಹೀರೋ ಅಂದ್ರೆ ನಾನು ಹೇಳ್ತಾ ಇರೋದೇನಪ್ಪ ಅಂದ್ರೆ, ಓರ್ವ ನಟ ಅಂತ ಇಟ್ಕೊಳ್ಳಿ, ವಿಜಯ್ ಓರ್ವ ನಟ, ಯಾವುದೋ ಕಾರ್ಯಕ್ರಮಕ್ಕೆ ಬಂದಿದ್ರು, ಹೀಗೆ ಕಾಲ್ ತುಳಿತ ಆಯ್ತು, ಜನ ಸಾವನ್ನಪ್ಪಿಟ್ರು. ಹೌದು, ನಟನ ಕೈಯಲ್ಲಿ ಹೆಚ್ಚಿನದ್ದು ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ವಾಪಸ್ ಹೋಗ್ಬಿಟ್ರು ಅಂತ ಅನ್ಕೊಳ್ಳೋಣ. ಆದ್ರೆ ವಿಜಯ್ ಈಗ ಬರೀ ನಟ ಮಾತ್ರ ಅಲ್ಲ, ಲೀಡರ್ ಆಗೋದಕ್ಕೆ ಹೊರಟಿರುವಂತ ಮನುಷ್ಯ, ಕಂಪ್ಲೀಟ್ ರಾಜಕೀಯದಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಬಂದಿರುವಂತಹ ಮನುಷ್ಯ. ಇಂತಹ ಮನುಷ್ಯ, ನಾನು ಲೀಡರ್ ಅಂತ ತೋರಿಸ್ಕೊಳ್ಳುವಂತ ಮನುಷ್ಯ, ಆ ಸಂದರ್ಭದಲ್ಲಿ ತನ್ನ ಲೀಡರ್ ಕ್ವಾಲಿಟಿಯನ್ನು ತೋರಿಸ್ಲೇ ಇಲ್ಲ. ಅಲ್ಲಿಗೆ CM Stalin, minister, ಅವರು ಇವರೆಲ್ಲರೂ ಕೂಡ ಬಂದ್ರು, ಅವರೆಲ್ಲರೂ ಆಮೇಲೆ ಬಂದ್ರು. ವಿಜಯ್ ಅಟ್ಲೀಸ್ಟ್ ಆ ಸಂದರ್ಭದಲ್ಲಿ ಹೌದು, ಜನರ ನಡುವೆ ಹೋದ್ರೆ ಮತ್ತೆ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಅಂಥದ್ದೇನೋ ಒಂದು ಸಮಸ್ಯೆಗಳೆಲ್ಲವೂ ಕೂಡ ಆಗ್ಬೋದು. ಅಟ್ಲೀಸ್ಟ್ ಆ ನಂತರ ಆಸ್ಪತ್ರೆಗಾದ್ರೂ ಭೇಟಿ ಕೊಟ್ಟು ಅಲ್ಲಿ ಜನರ ಸಮಸ್ಯೆಯನ್ನು ಆಲಿಸುವಂತ ಕೆಲಸ ಹೋಗ್ಲಿ, ಆಸ್ಪತ್ರೆಗೂ ಭೇಟಿ ಕೊಡೋಕ್ಕಾಗ್ಲಿಲ್ಲ ಅಂತ ಇಟ್ಕೊಳ್ಳೋಣ, ಸೆಕ್ಯೂರಿಟಿ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅಟ್ಲೀಸ್ಟ್ ಆ ಕರೂರ್ನಲ್ಲೇ ಉಳ್ಕೊಳ್ಬೇಕು ತಾನೇ. ಎಲ್ಲೋ ಒಂದು ಕಡೆ ಕರೂರಲ್ಲಿ ಉಳ್ಕೊಂಡು ಪರಿಸ್ಥಿತಿ ಏನೇನು ಆಗ್ತಾ ಇದೆ, ಜನರಿಗೆ ಹೇಗೆ ಸ್ಪಂದಿಸಬೇಕು, ಆ ಸಂದರ್ಭದಲ್ಲಿ ನನ್ನಿಂದ ಏನು ಮಾಡಬೇಕು ಅದನ್ನಾದ್ರೂ ಯೋಚನೆ ಮಾಡ್ಬೇಕು ತಾನೆ. ಸೀದಾ ಚೆನ್ನೈಗೆ ಹೊರಟೋಗ್ಬಿಟ್ರೆ ಇಂಥವ್ರನ್ನ ಜನ ಹೀರೋ ಅಂದ್ಕೊಳ್ಳೋದಂತೆ, ಅಭಿಮಾನ ತೋರಿಸೋದಂತೆ, ಪ್ರೀತಿ ತೋರಿಸೋದಂತೆ, ದೇವ್ರ ರೀತಿಯಲ್ಲಿ ಪೂಜೆ ಮಾಡೋದಂತೆ, ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಈಗ ಮುಂದುವರೆದು ಘಟನೆಯ ವಿಚಾರಕ್ಕೆ ಬರೋಣ, ಏನೇನು ಎಡವಟ್ಟಾಯ್ತು ಅಂತ ಈಗ ಒಂದಷ್ಟು ಅಸಲಿ ಕಾರಣಗಳೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ ಘಟನೆಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ನಟ ವಿಜಯ್ ಅವರ TVK ಪಕ್ಷ ಲಾಂಚ್ ಆಗಿದ್ದು 2014ರಲ್ಲಿ. ಮೊದಲ ಸಮಾವೇಶದಲ್ಲಿ ಬರೋಬ್ಬರಿ 8 ಲಕ್ಷ ಜನ ಸೇರಿದ್ರು. ಅದಾದ ಬಳಿಕವೂ ಕೂಡ ಪ್ರತಿಯೊಂದು ಸಮಾವೇಶಕ್ಕೂ ಕೂಡ ಅದ್ಭುತವಾದಂತಹ ಪ್ರತಿಕ್ರಿಯೆ ಬರ್ತಾ ಇತ್ತು. ಸಹಜವಾಗಿ ಅವರ ಆಪೋಸಿಟ್ ಪಾರ್ಟಿಯವರಿಗೆ DMK, ADMK, BJP, Congress ಮತ್ತೊಂದು ಮಗದೊಂದು ಒಂದು ಸಣ್ಣ ಆತಂಕ ಶುರುವಾಗಿತ್ತು. ಇವರು ತಮಿಳುನಾಡಿನಲ್ಲಿ ಏನೋ ಒಂದು ಸಂಚಲನ ಸೃಷ್ಟಿ ಮಾಡಿಬಿಡ್ಬೋದು. ಅದರಲ್ಲೂ ಕೂಡ ತಮಿಳುನಾಡಿನಲ್ಲಿ ಸಿನಿಮಾ ಹೀರೋಗಳು ಮುಖ್ಯಮಂತ್ರಿ ಪದವಿವರೆಗೆ ಹೋದಂತ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಅಲ್ಲಿ ಸಿನಿಮಾ ಹೀರೋಗಳನ್ನ ಬೇರೆ ರೀತಿಯಲ್ಲಿ ಜನ ಪೂಜೆ ಮಾಡ್ತಾರೆ. ಹೀಗಾಗಿ ಒಂದು ಸಣ್ಣ ಆತಂಕ ಅಂತೂ ಜನರಿಗೆ ಆರಂಭ ಆಗಿದ್ದಂತೂ ಹೌದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಜನ ಸೇರ್ತಾ ಇದ್ರು. ಅದು ನಟ ಅನ್ನುವಂಥ ಕಾರಣಕ್ಕಾಗಿಯೋ ಅಥವಾ ಬೇರೆ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಅವೆಲ್ಲವೂ ಕೂಡ ಓಟಾಗಿ ಕನ್ವರ್ಟ್ ಆಗ್ತಾ ಇದ್ವು ನಿಜವಾಗ್ಲೂ ಅದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಜನ ಸೇರ್ತಾ ಇದ್ದಿದ್ದಂತೂ ಹೌದು. ಹೀಗಾಗಿ ವಿಜಯ್ ಸಮಾವೇಶ ಅಂದಾಗ ಭದ್ರತೆಯ ವ್ಯವಸ್ಥೆ ಅಂತದೆಲ್ಲವನ್ನು ಕೂಡ ಸ್ವಲ್ಪ ಹೆಚ್ಚಿನ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ಳಲಾಗ್ತಾ ಇತ್ತು. ಅದರಲ್ಲೂ ಕೂಡ ಈ ಕರೂರ್ ಭಾಗದಲ್ಲಿ ರ್ಯಾಲಿ ಅಂದಂತ ಸಂದರ್ಭದಲ್ಲಿ ಹೈಕೋರ್ಟ್ ಕೂಡ ಹೇಳಿತ್ತು, ಇದರಲ್ಲಿ ಹೈಕೋರ್ಟ್ ಕೂಡ ಮಧ್ಯಪ್ರವೇಶವನ್ನ ಮಾಡಿತ್ತು, ನೀವು ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿ. ಜೊತೆಗೆ ಅಲ್ಲಿನ ಸ್ಥಳೀಯ ಆಡಳಿತವೂ ಕೂಡ TVKನವರಿಗೆ ಒಂದಷ್ಟು ಷರತ್ತೆಲ್ಲವನ್ನು ಕೂಡ ವಿಧಿಸಿದ್ರು. ಹೀಗೆ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡಿಬೇಕು ಎನ್ನುವ ರೀತಿಯಲ್ಲಿ ಒಂದು ತಕ್ಕ ಮಟ್ಟಿಗೆ ಭದ್ರತಾ ವ್ಯವಸ್ಥೆಯನ್ನು ಕೂಡ ಅವರು ಮಾಡಿದ್ರು. ಮೊದಲ ಎಡವಟ್ಟು ಎಲ್ಲಿ ಆಯ್ತು ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ವಿಜಯ್ ಅವರು ನಿನ್ನೆ ಎರಡು ಕಡೆಗಳಲ್ಲಿ ಹೋಗಬೇಕಿತ್ತು. ಒಂದು ನಾಮಕ್ಕಲ್ ಎನ್ನುವಂಥ ಪ್ರದೇಶ, ಅಲ್ಲಿಂದ ಒಂದು 50ರಿಂದ 60 ಕಿಲೋಮೀಟರ್ ದೂರ ಕರೂರ್ ಎನ್ನುವಂಥ ಪ್ರದೇಶಕ್ಕೆ. ಮೊದಲು ಏನಾಯ್ತು ಎಡವಟ್ಟು ಅಂದ್ರೆ, ನಾಮಕ್ಕಲ್ಗೆ ಬೆಳಿಗ್ಗೆ ಬರಬೇಕಿತ್ತು, ಈ ಕರೂರಿಗೆ ಹೆಚ್ಚು ಕಡಿಮೆ ಒಂದು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಬರೋದು ಮೊದಲೇ ಪ್ಲಾನ್ ಆಗಿತ್ತು. ಅಂದ್ರೆ ಕತ್ತಲಾಗೋಕ್ಕೂ ಮುನ್ನವೇ ಈ ಕಾರ್ಯಕ್ರಮವನ್ನು ಮುಗಿಸಬೇಕು, ಯಾವುದೇ ಎಡವಟ್ಟುಗಳಿಗೆ ಅವಕಾಶವನ್ನು ಮಾಡಿಕೊಡ್ಬಾರ್ದು ಅಂತ ಹೇಳಿ. ಆದ್ರೆ ವಿಜಯ್ ಬೆಳಿಗ್ಗೆ ಚೆನ್ನೈಯಿಂದ ಹೊರಟಿದ್ದೇ ಲೇಟು, ಆ ನಾಮಕ್ಕಲ್ ಎನ್ನುವಂಥ ಪ್ರದೇಶಕ್ಕೆ ಬಂದಿದ್ದೇ ಲೇಟು, ಅಲ್ಲಿನ ಸಮಾವೇಶವನ್ನ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದು ಸಂಜೆ 6:30 7 ಗಂಟೆ ಸುಮಾರಿಗೆ. ಈ ಕಾರ್ಯಕ್ರಮ ಆರಂಭ ಆಗ್ಬೇಕಾಗಿದ್ದು ಆ ಲೇಟ್ ಆಯ್ತು ಅಂತ ಇಟ್ಕೊಳ್ಳಿ, ಹೈಯೆಸ್ಟ್ ಅಂದ್ರೆ ಒಂದು 2 ಗಂಟೆಗಾದ್ರೂ ಆರಂಭ ಆಗಬೇಕಿತ್ತು. ಆದ್ರೆ ವಿಜಯ್ ನಮ್ಮ ಕರೂರಿಗೆ ಬರ್ತಾರೆ ಎನ್ನುವಂತ ಕಾರಣಕ್ಕಾಗಿ ಜನ ಬೆಳಗ್ಗೆಯಿಂದಲೇ ಕಾಯೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಊಟ ಇಲ್ಲ, ಅಟ್ಲೀಸ್ಟ್ ಅಲ್ಲಿ ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲ, ಅಲ್ಲಿ ಸರಿಯಾದ ರೀತಿಯಲ್ಲಿ ಎಂಟ್ರಿ ಪಾಯಿಂಟ್ ಇಲ್ಲ, ಎಕ್ಸಿಟ್ ಪಾಯಿಂಟ್ ಇಲ್ಲ, ಏನೂ ಕೂಡ ಇಲ್ಲ. ಜನ ಒಟ್ರಾಶಿ ಎಲ್ಲ ಕಡೆಗಳಲ್ಲಿ ನುಗ್ಗೋದು ನುಗ್ಗೋದು ನುಗ್ಗೋದು, ಮಕ್ಕಳು ಮರಿ ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಬೆಳಿಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ವಿಜಯ್ ಬರುವಷ್ಟರಲ್ಲಿ 6, 6:30 ಆಗಿಬಿಟ್ಟಿದೆ. ಜನರು ಅಷ್ಟೊತ್ತಿಗಾಗಲೇ ಉದ್ವೇಗಕ್ಕೊಳಗಾಗ್ಬಿಟ್ಟಿದ್ದಾರೆ. ತುಂಬಾ ಜನರಿಗೆ ಹಸಿವು ಶುರುವಾಗ್ಬಿಟ್ಟಿದೆ, ಕುಡಿಯೋದಿಕ್ಕೆ ನೀರಿಲ್ಲ, ಅಷ್ಟೊತ್ತಿಗಾಗಲೇ ಒದ್ದಾಡ್ತಿದ್ದಾರೆ, ಸುಸ್ತಾಗೋದಿಕ್ಕೆ ಶುರುವಾಗಿದೆ, ಮೂರ್ಛೆ ಬೀಳುವಂತ ಪರಿಸ್ಥಿತಿಗೆ ಜನ ಉದ್ಭವ ಆಗ್ಬಿಟ್ಟಿದ್ದಾರೆ. ಮೊದಲ ಎಡವಟ್ಟು ನಟ ವಿಜಯ್ ರದ್ದೆ. ನಿಮ್ಮಲ್ಲಿ ವಿಜಯರ ಅಭಿಮಾನಿಗಳಿರ್ಬಹುದು, ಅವನ್ನ ಸಮರ್ಥನೆ ಮಾಡ್ಕೊಳ್ಬಹುದು, ಏನೇ ಅನ್ಬಹುದು, ಆದ್ರೆ ಒಂದು ಟೈಮ್ ಸೆನ್ಸ್ ಇರ್ಬೇಕ್ರಿ. ಆರಂಭದಲ್ಲಿ ರಾಜಕೀಯ ಪಕ್ಷ ಶುರುವಾಗಿ ಎಷ್ಟೋ ವರ್ಷಗಳಾಗಿಲ್ಲ, ಈಗಲೇ ನಿಮ್ಮ ಈ ಸಮಾವೇಶದಲ್ಲಿ ಒಂದು ಶಿಸ್ತಿಲ್ಲ ಅಂದ್ರೆ ಏನರ್ಥ? ಜೊತೆಗೆ ವಿಜಯ್ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ AIADMK ಅವರು ಒಂದು ಮಾತು ಹೇಳ್ತಾ ಇದ್ರು, ನಾವು ಅದೇ ಪ್ಲೇಸ್ ನಲ್ಲಿ ಒಂದು ಸಮಾವೇಶವನ್ನ ಮಾಡಿದ್ವಿ, ಯಾವುದೇ ಎಡವಟ್ಟಾಗಿಲ್ಲ ಅಂತ. ನಿಮ್ಮ ಸಮಾವೇಶಕ್ಕೂ ವಿಜಯ್ ಸಮಾವೇಶಕ್ಕೂ ಬಹಳ ಡಿಫರೆನ್ಸ್ ಇದೆ. ನೀವ್ಯಾರು ನಟರಲ್ಲ, ರಾಜಕೀಯ ನಾಯಕರು. ಆದ್ರೆ ವಿಜಯ್ ನಟನಾಗಿರುವಂತ ಕಾರಣಕ್ಕಾಗಿ ಅತಿ ಹೆಚ್ಚು ಜನ ಸೇರ್ತಾರೆ, ಜನ ಕಾಯ್ತಾರೆ. ವಿಜಯ್ ಇದನ್ನ ಅರ್ಥ ಮಾಡ್ಕೊಳ್ಬೇಕಿತ್ತು, ನಾನು ಜನರು ವೆಯ್ಟ್ ಮಾಡಿಸಬಾರ್ದು. ವೆಯ್ಟ್ ಮಾಡಿಸಿದ್ರು ಕೂಡ ಅಲ್ಲಿ ಊಟದ ವ್ಯವಸ್ಥೆಯೋ ನೀರಿನ ವ್ಯವಸ್ಥೆಯೋ ಅಚ್ಚುಕಟ್ಟಾದ ವ್ಯವಸ್ಥೆಯೋ ಎಲ್ಲವೂ ಕೂಡ ಇರಬೇಕು ಅಂತ ಏನೂ ಇಲ್ಲ. ಮೊದಲ ಎಡವಟ್ಟು ಇದಾಯ್ತು. ವಿಜಯ್ ಬರ್ತಾ ಇದ್ದ ಹಾಗೆ ಜನ ಜೋರ್ ಜೋರ ಕಿರ್ಚಾಟ ಅರ್ಚಾಟ ಎಲ್ಲವೂ ಕೂಡ ಶುರುವಾಯಿತು. ಪೊಲೀಸರು ಕೂಡ ಲಘು ಲಾಠಿ ಚಾರ್ಜ್ ಅನ್ನ ಮಾಡಿದ್ರು. ಪೊಲೀಸರಿಗೆ ಆ ಸಂದರ್ಭದಲ್ಲಿ ಏನು ಅಂದ್ರೆ ಏನೂ ಕಂಟ್ರೋಲ್ ಮಾಡೋದಕ್ಕೆ ಆಗದಂತ ಸ್ಥಿತಿ. ಮತ್ತೊಂದು ಕಡೆಯಿಂದ ಮರ ಹತ್ಕೊಂಡ್ರು, ಕರೆಂಟ್ ಕಂಬ ಹತ್ಕೊಂಡ್ರು, ಎಲ್ಲ ಹತ್ಕೊಂಡ್ರು. ಯಾವ್ದೋ ಒಂದು ಮರದ ಕೊಂಬೆನೂ ಕೂಡ ಕೆಳಗೆ ಮುರಿದು ಬಿತ್ತಂತೆ, ಅಲ್ಲೂ ಒಂದಷ್ಟು ಗೊಂದಲ ಶುರುವಾಗ್ಬಿಟ್ಟಿದೆ. ಲೈಟ್ ಆಫ್ ಆಯ್ತು ಅಂತ ಒಂದಷ್ಟು ಜನ ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಯಾವ ಕಾರಣಕ್ಕಾಗಿ ಆಫ್ ಆಯ್ತು ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟೇ ಗೊತ್ತಾಗಬೇಕು ಬೇರೆ. ಹೀಗಾಗಿ ನಾನು ಲೈಟ್ ಆಫ್ ಆಯ್ತಂತೆ ಅಂತ ನಿಖರವಾಗಿ ಹೇಳಲ್ಲ, ಅದೊಂದಷ್ಟು ಪ್ರತ್ಯಕ್ಷದರ್ಶಿಗಳು ಹಾಗೆ ಹೇಳ್ತಿದ್ದಾರೆ. ಜೊತೆಗೆ ಒಂದಷ್ಟು ದೃಶ್ಯವನ್ನು ಗಮನಿಸಿದ್ರೆ ಹಾಗೆ ಅನಿಸ್ತಾ ಇದೆ. ಅಲ್ಲಿ ಲೈಟ್ ಯಾಕೆ ಆಫ್ ಆಯ್ತು ಗೊತ್ತಿಲ್ಲ, ಅಲ್ಲೂ ಒಂದಷ್ಟು ಗೊಂದಲ ನಿರ್ಮಾಣ ಆಗ್ಬಿಟ್ಟಿದೆ. ಜೊತೆಗೆ ಏನಾಯ್ತು ಅಂದ್ರೆ ಅಲ್ಲಿದ್ದಂಥ ಜಾಗ 1.20 ಲ್ಯಾಕ್ ಸ್ಕ್ವೇರ್ ಫೀಟ್ ಜಾಗ. ಇವ್ರನ್ನ ಅಂದ್ಕೊಂಡಿದ್ದು ಎಷ್ಟು ಜನ ಅಂದ್ರೆ 10,000 ಜನ. 10,000 ಜನಕ್ಕೆ ಇವರು ಭದ್ರತೆಯನ್ನ ಕೇಳಿದ್ರು, ಪೊಲೀಸರ ಭದ್ರತೆಯನ್ನ. ಹಬ್ಬಬ್ಬ ಆದ್ರೂ ಒಂದು 15,000 ಜನ ಸೇರಬಹುದು ಎನ್ನುವಂತ ನಿರೀಕ್ಷೆ ಇತ್ತು. ಆ ಕಾರಣಕ್ಕಾಗಿ 500 ಜನರ ವ್ಯವಸ್ಥೆಯನ್ನ ಮಾಡಿದ್ರು. ಆದ್ರೆ ಜನ ಸೇರಿದ್ ಎಷ್ಟು ಅಲ್ಲಿ? ಹೆಚ್ಚು ಕಡಿಮೆ 1 ಲಕ್ಷ ಅಂತ ಹೇಳಲಾಗ್ತಾ ಇದೆ. ಅವ್ರು ನಿರೀಕ್ಷೆ ಮಾಡಿದ್ದಕ್ಕಿಂತ 10 ಪಟ್ಟು ಜನ ಜಾಸ್ತಿ. 1 ಲಕ್ಷ ಜನಕ್ಕೆ 500 ಜನ ಪೊಲೀಸರಂದ್ರೆ ಏನು? ಅದು ಸಮಾವೇಶ ಅಂದ್ರೆ ಒಂದು ವೇದಿಕೆ ಇರುತ್ತೆ, ನೀಟಾಗಿ ಎಲ್ಲವನ್ನು ಕೂಡ ವ್ಯವಸ್ಥೆ ಮಾಡಿರ್ತಾರೆ, ಸಮಸ್ಯೆ ಆಗೋದಿಲ್ಲ. ಆದ್ರೆ ಇದು ರ್ಯಾಲಿ, ವಿಜಯ್ ಅವರ ಬಸ್ ಬರುತ್ತೆ, ಒಂದು ಕಡೆ ನಿಂತ್ಕೊಳ್ಳುತ್ತೆ, ಅಲ್ಲಿ ಅವ್ರು ಬಸ್ ಹತ್ತು ಮಾತಾಡ್ತಾರೆ, ಈ ರೀತಿಯಾದಂತ ರ್ಯಾಲಿ. ಎಲ್ಲ ಕಡೆಗಳಲ್ಲೂ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ, ಜಾಮ್ ಪ್ಯಾಕ್ಡ್ ಎನ್ನುವಂತ ಪರಿಸ್ಥಿತಿ. ಒಂದು ಸಣ್ಣ ಪ್ರದೇಶದಲ್ಲಿ ಅತಿ ಹೆಚ್ಚು ಜನ ಅಲ್ಲಿ ಸೇರ್ಕೊಂಡು ಬಿಟ್ಟಿದ್ದಾರೆ. ಅದರ ನಡುವೆ ಮತ್ತೊಂದಲ್ಲಿ ಎಡವಟ್ಟಾಗೋದಕ್ಕೆ ಶುರುವಾಯಿತು. ಒಂದು 9 ವರ್ಷದ ಹೆಣ್ಮಗು ನಾಪತ್ತೆ ಆಗಿದೆ ಎನ್ನುವಂತ ಸುದ್ದಿ ಸ್ಪ್ರೆಡ್ ಆಗ್ಬಿಡುತ್ತೆ. ಆ ಹೆಣ್ಮಗುವನ್ನ ಹುಡ್ಕೋದಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ವಿಜಯ್ ಕೂಡ ಮೇಲ್ಗಡೆಯಿಂದ ಅನೌನ್ಸ್ ಮಾಡ್ಬಿಡ್ತಾರೆ, ಒಂದು ಮಗು ನಾಪತ್ತೆ ಆಗಿದೆ, ಹುಡ್ಕೋದಿಕ್ಕೆ ನೀವು ಎಲ್ಲರೂ ಕೂಡ ಹೆಲ್ಪ್ ಮಾಡಿ ಅಂತ. ಅಷ್ಟೊತ್ತಿಗೆ ಜನ ಚಲ್ಲಾಪಿಲ್ಲಿಯಾಗಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲವೂ ಕೂಡ ಓಡಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಅಷ್ಟೊತ್ತಿಗಾಗಲೇ ಜನ ಮೂರ್ಛೆ ಬೀಳೋದಕ್ಕೆ ಶುರುವಾಗ್ತಾರೆ. ಒಂದಷ್ಟು ಜನ ತಣ್ಣಿ ಅಂತ ಕರೀತಾರೆ ಅನ್ಸತ್ತೆ ನೀರಿಗೆ ತಮಿಳಲ್ಲಿ, ತಣ್ಣಿ ತಣ್ಣಿ ಅಂತ ಹೇಳಿ ಎಲ್ಲರೂ ಕೂಡ ಜೋರ್ ಜೋರಾಗಿ ಕೂಗೋದಕ್ಕೆ ಶುರು ಮಾಡ್ಬಿಡ್ತಾರೆ. ವಿಜಯ್ ಕೂಡ ಒಂದೆರಡು ಬಾಟಲ್ ಅನ್ನು ತೆಗೆದು ಜನರ ಮೇಲೆ ಎಸ್ದು ಬಿಡ್ತಾರೆ. ಒಂದೆರಡು ಬಾಟಲ್ ಏನಕ್ಕೆ ಸಾಕು, ಅಲ್ಲಿ ಯಾರಿಗೆ ಸಿಗುತ್ತೆ, ಏನ್ ಕಥೆಯಲ್ಲಿ? ಮೊದಲೇ ನೀರಿನ ವ್ಯವಸ್ಥೆ ಮಾಡ್ಕೊಳ್ಬೇಕು ತಾನೆ. ಜೊತೆಗೆ ಏನಾಗಿದ್ದಲ್ಲಿ ಸಮಸ್ಯೆ ಅಂದ್ರೆ, ಈ 6 ಗಂಟೆ ಮುಂಚೆ ಕಾರ್ಯಕ್ರಮ ಮುಗಿಬೇಕು ಅಂತ ಹೇಳಿ, ಯಾಕಂದ್ರೆ ಈ ಕೆಲಸಕ್ಕೆಲ್ಲ ಹೋಗಿ ಬರ್ತಾರಲ್ಲ ಅವರೆಲ್ಲರೂ ಕೂಡ ಬರೋಕ್ಕೂ ಮುಂಚೆವೇ ಕಾರ್ಯಕ್ರಮ ಮುಗಿಬೇಕು ಅಂತ. ಅಂದ್ರೆ ಆ ಟೈಮಿಗೆ ಬಂದ್ಬಿಟ್ರೆ ಕೆಲಸ ಮುಗಿಸ್ಕೊಂಡು ಬಂದಂತವ್ರು ತಕ್ಷಣ ಅಲ್ಲಿ ಬಂದು ನಿಂತ್ಕೊಳ್ಳೋಕೆ ಶುರು ಮಾಡ್ಕೊಂಡ್ ಬಿಡ್ತಾರೆ. ಜೊತೆ ಕತ್ಲೆ ಆಗ್ಬಿಟ್ರೆ ಸ್ವಲ್ಪ ಗೊಂದಲ ಆಗ್ಬೋದು, ಎಡವಟ್ಟು ಆಗ್ಬೋದು ಅಂತ. ಆದ್ರೆ ಇದ್ಯಾವುದನ್ನು ಕೂಡ ಗಮನಕ್ಕೆ ತೆಗೆದುಕೊಂಡೇ ಇಲ್ಲ. ಕತ್ಲೆ ಆದ್ಮೇಲೆ ವಿಜಯ್ ಬಂದ್ರು. ಅಲ್ಲಿ ಮಗು ಹುಡ್ಕೋದೊಂದು ನೆಪ, ಜೊತೆಗೆ ಒಂದು ಕೊಂಬೆನ ಕೆಳಗಡೆ ಬಿತ್ತಂತೆ, ಲೈಟ್ ಕೂಡ ಆಫ್ ಆಗ್ಬಿಡ್ತಂತೆ, ಜೊತೆಗೆ ಇಂಥ ಸಣ್ಣ ಪುಟ್ಟ ಎಡವಟ್ಟುಗಳೆಲ್ಲವೂ ಕೂಡ ಸೇರ್ತು. ಜೊತೆಗೆ ವಿಜಯ್ ಅವರ ಭಾಷಣ ಅಲ್ಲಿ ಜೋರ ಕಿರಿಚ್ತಾ ಇದ್ರಲ್ಲ, ಜೊತೆಗೆ ಮೈಕು ಕೂಡ ಸರಿಯಾದ ರೀತಿಯಲ್ಲಿ ಇರ್ಲಿಲ್ಲ, ಜನ ಕೇಳಿಸ್ತಾ ಇರ್ಲಿಲ್ಲ. ಅವ್ರು ಮಾತು ಕೇಳಿಸ್ಕೊಳ್ಬೇಕು, ನಮ್ಮ ಕಿವಿ ಇಂಪಾಗಿಬಿಡುತ್ತೆ ಎನ್ನುವಂತ ಮನಸ್ಥಿತಿ ಜನರದ್ದು. ಹೀಗಾಗಿ ನಾ ಮುಂದು ತಾ ಮುಂದು ಅಂತ ಜನ ಮುಂದೆ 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 ಬರೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಒಬ್ಬರ ಮೇಲೆ ಒಬ್ರು ತುಳಿಯೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಮಕ್ಕಳೆಲ್ಲ ಕೈ ತಪ್ಪು ಕೆಳಗಡೆ ಹೋಗಿಬಿಡ್ತಾರೆ. ಅಷ್ಟೊತ್ತಿಗೆ ಸಾವಿನ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಆರಂಭ ಆಗೇ ಬಿಡುತ್ತೆ. ವಿಜಯ್ ಮೇಲ್ಗಡೆಯಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಆಂಬುಲೆನ್ಸ್ ಬರ್ಲಿ, ಆಂಬುಲೆನ್ಸ್ ಬರ್ಲಿ ಅಂತ. ಇದ್ದಿದ್ದು ಒಂದು ಆಂಬುಲೆನ್ಸ್, ಅದು ಯಾರಿಗಂತ ಇದ್ದಿದ್ದು, ವಿಜಯ್ಗೆ ಅಂತ ಕಳ್ಸಿಕೊಟ್ಟಂತ ಒಂದು ಆಂಬುಲೆನ್ಸ್. ಗಣ್ಯರ ಹಿಂದೆ ಒಂದು ಆಂಬುಲೆನ್ಸ್ ಹೋಗಬೇಕು ಅಂತ ಹೇಳಿ ಗಣ್ಯರ ಹಿಂದೆ ಬಂದಂತ ಆಂಬುಲೆನ್ಸ್ ಎಲ್ಲೋ ದೂರದಲ್ಲಿ ನಿಂತಿತ್ತು. ಕ್ರೌಡ್ ಒಳಗಡೆ ಬರೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಒಳಗಡೆ ಬರೋಷ್ಟೊತ್ತಲ್ಲಿ ಜನ ಸಾವನ್ನಪ್ಪೋದಕ್ಕೆ ಶುರುವಾಗ್ಬಿಟ್ಟಿತ್ತು. ಮೊದಲೇ ಒಂದು ಸ್ವಲ್ಪ ಆಂಬುಲೆನ್ಸ್ ವ್ಯವಸ್ಥೆಗಳಿದ್ರೆ ಜನರು ಉಳಿಸ್ಬೋದಿತ್ತೇನೋ, ಆದ್ರೆ ಹೆಚ್ಚಿನ ಆಂಬುಲೆನ್ಸ್ ವ್ಯವಸ್ಥೆಯೂ ಕೂಡ ಇರಲಿಲ್ಲ. ಒಟ್ಟಾರೆಯಾಗಿ ಇದರಿಂದ ಸದ್ಯ 39 ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. 52 ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಅದರಲ್ಲಿ ಇಬ್ಬರ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಗಂಭೀರ ಎನ್ನುವಂತ ರೀತಿಯಲ್ಲಿದೆ. ಈಗ ಸದ್ಯ ರಾಜಕೀಯ ನಾಯಕರು ಭೇಟಿ ಕೊಡ್ತಿದ್ದಾರೆ, ಅವ್ರ ಮೇಲೆ ಇವರು, ಅವ್ರ ಮೇಲೆ ಇವರು, ಎಲ್ಲ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಶುರುವಾಗಿದೆ. ಇವರು TVK ಅವರು ಹೇಳೋದು, DMK ಪಕ್ಷದವರು ಅಂದ್ರೆ ಬಿಜೆಪಿಯವರು DMK ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಅಂದ್ರೆ ಅವರು ಸರಿಯಾದ ರೀತಿಯಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿರ್ಲಿಲ್ಲ. ಅಂದ್ರೆ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಅವ್ರು ಬೇರೆ ಕಡೆ ಎಲ್ಲೋ ಜಾಗ ಕೇಳಿದ್ರಂತೆ, ಇವರು ಇನ್ನೊಂದು ಯಾವುದೋ ಇಕ್ಕಟ್ಟಾದಂತ ಜಾಗದಲ್ಲಿ ಅವಕಾಶವನ್ನ ಮಾಡಿಕೊಟ್ರಂತೆ. ಅವೆಲ್ಲವೂ ಕೂಡ ತನಿಖೆಯಿಂದ ಹೊರಗಡೆ ಬರ್ಬೇಕಾಗುತ್ತೆ. ಒಮ್ಮೊಮ್ಮೆ ಏನಾಗ್ಬಿಡುತ್ತೆ, ಈ ರಾಜಕೀಯ ದ್ವೇಷದ ಕಾರಣಕ್ಕಾಗಿಯೂ ಒಂದಷ್ಟು ಇಂಥವೆಲ್ಲವೂ ಕೂಡ ನಡೆಯುತ್ತೆ. ಜನರಿಗೆ ಏನು ಬೇಕಾದ್ರೂ ಆಗ್ಲಿ, ನಾವೇನೋ ಒಂದು ದ್ವೇಷ ತೀರ್ಸ್ಕೊಳ್ಬಿಡ್ಬೇಕು ಎನ್ನುವಂಥ ಮನಸ್ಥಿತಿ. ಅಂದ್ರೆ ಅವ್ರೇನೋ ಕೇಳಿರ್ತಾರೆ, ಇವ್ರೇನೋ ಬೇರೆ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಡೋದು ಅಂಥದ್ದೆಲ್ಲವೂ ಕೂಡ ಆಗತ್ತೆ. ಒಟ್ಟಾರೆಗೆ ಇಂಥದ್ದಾಗಿದೆ. ಸದ್ಯದ ಅಪ್ಡೇಟ್ ಏನಪ್ಪಾ ಅಂದ್ರೆ, ನ್ಯಾಯಾಂಗ ತನಿಖೆಗೆ ರಿಟೈರ್ಡ್ ಜಡ್ಜ್ ಮೂಲಕ ಆದೇಶವನ್ನು ಹೊರಡಿಸಲಾಗಿದೆ. ಜೊತೆಗೆ ಸಾವನ್ನಪ್ಪಿದಂಥವರಿಗೆ ತಲಾ 10 ಲಕ್ಷ ರೂಪಾಯಿ ಪರಿಹಾರ ಘೋಷಣೆಯನ್ನ ಮಾಡಲಾಗಿದೆ. ಇನ್ನೊಂದು ಕಡೆಯಿಂದ ವಿಜಯ್ ನಡೆ ಬಗ್ಗೆಯೂ ಕೂಡ ತೀವ್ರ ಆಕ್ರೋಶ ವ್ಯಕ್ತವಾಗ್ತದೆ. ಆಸ್ಪತ್ರೆಗೆ ಭೇಟಿ ಕೊಟ್ಟಿಲ್ಲ, ತಕ್ಷಣಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಸ್ಪಂದಿಸಿಲ್ಲ ಎನ್ನುವಂಥ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ ವಿಜಯ್ ಪ್ರತಿಕ್ರಿಯೆ ಹೃದಯ ಛಿದ್ರವಾಗಿದೆ ಅಂತ ಹೇಳಿ ಮೋದಿ, ರಾಹುಲ್ ಗಾಂಧಿ ಇವರೆಲ್ಲರೂ ಕೂಡ ಈಗಾಗಲೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಸಾವನ್ನಪ್ಪಿದವರಲ್ಲಿ 10 ಪುಟ್ಟ ಮಕ್ಕಳಿದ್ದಾರೆ, 17 ಮಹಿಳೆಯರಿದ್ದಾರೆ, ಇನ್ನುಳಿದಂಥವರೆಲ್ಲರೂ ಕೂಡ ಪುರುಷರು ಎನ್ನುವಂತ ವಿಚಾರವೂ ಕೂಡ ಈಗ ಗೊತ್ತಾಗ್ತಾ ಇದೆ. ಹಾಗೆ ಪೊಲಿಟಿಕಲ್ ರ್ಯಾಲಿ ಒಂದರಲ್ಲಿ ಇಷ್ಟು ಜನ ಸಾವನ್ನಪ್ಪಿದ್ದು ಪ್ರಪ್ರಥಮ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇಷ್ಟ ಆಗಿದ್ದ ಇನ್ಸಿಡೆಂಟ್ ಇನ್ನು ತನಿಖೆಯ ಮೂಲಕ ಏನು ಎತ್ತ ಎಲ್ಲ ವಿಚಾರಗಳು ಕೂಡ ಹೊರಗಡೆ ಬರಬೇಕಿದೆ. ಅದರ ಆಚೆಗೆ ಕ್ರೌಡ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲೊಂದು ಸೀರಿಯಸ್ ಆಗಿ ಯೋಚನೆ ಮಾಡಲೇಬೇಕಾದಂತ ಪರಿಸ್ಥಿತಿ ಇದೆ. ದೂರದ ಉದಾಹರಣೆ ಯಾಕೆ, ನಮ್ಮ RCB event ಅಲ್ಲಿ 11 ಜನ ಪ್ರಾಣವನ್ನ ಕಳ್ಕೊಂಡ್ರು. 4 ದಿನ ಮಾತಾಡಿದ್ವಿ, ಈಗ ಯಾರ್ಯಾರು ಸಾವನ್ನಪ್ಪಿದ್ರು ಏನೋ ಗೊತ್ತಿಲ್ಲ. ಆ ಕುಟುಂಬಸ್ಥರು ಮಾತ್ರ ಜೀವನ ಪರ್ಯಂತ ಕಣ್ಣೀರಿಡುವಂತ ಪರಿಸ್ಥಿತಿ. ಹೀಗಾಗಿ ನಿಂತಹ ಸೆಲೆಬ್ರಿಟಿಗಳು ಬರ್ತಾರೆ ಅಂದಾಗ, ದೊಡ್ಡ ದೊಡ್ಡ ನಟ ನಟಿಯರು ಬರ್ತಾರೆ ಅಂದಾಗ ಆ ಕ್ರೌಡ್ ಅನ್ನ ಮ್ಯಾನೇಜ್ ಮಾಡೋದು ಹೇಗೆ, ಅದನ್ನು ಕೂಡ ಕಲಿತುಕೊಳ್ಳೇಬೇಕಾಗಿದೆ. ಇಲ್ಲ ಮ್ಯಾನೇಜ್ ಮಾಡೋದಕ್ಕಾಗದೇ ಇಲ್ಲ ಅಂತಾದ್ರೆ ಇಂತಹ ಕಾರ್ಯಕ್ರಮಗಳಿಗೆ ಅವಕಾಶವನ್ನು ಮಾಡಿಕೊಡ್ಲೇಬಾರ್ದು. ವಿಜಯ್ ಬಿಡಿ, ಪೊಲಿಟಿಕಲ್ ರ್ಯಾಲಿ ಎಲ್ರಿಗೂ ಸಮಾನ ಆದಂತ ಅವಕಾಶ ಅಂತೇಳಿ ಇವರಿಗೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ರೆ ಈ ವಿಜಯ್ರ ಪೊಲಿಟಿಕಲ್ ರ್ಯಾಲಿ ಅಂದಾಗ ಮೊದಲೇ ಗೊತ್ತಿತ್ತು ಇವರಿಗೆ, ಈ ಪರಿಯಾದಂತ ಜನ ಸೇರ್ತಾರೆ, ಜನ ಹುಚ್ಚರ ರೀತಿಯಲ್ಲಿ ಆಡ್ತಾರೆ ಅಂತ ಹೇಳಿ. ಆಗಲಾದ್ರೂ ಒಂದು ಸ್ವಲ್ಪ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕಿತ್ತು, ಯೋಚನೆ ಮಾಡಬೇಕಿತ್ತು. ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಅಟ್ಲೀಸ್ಟ್ TVK ಅವರು ಕಾರ್ಯಕ್ರಮ ಆಯೋಜಕರಾದರೂ ಹೆಚ್ಚಿನ ಒಂದು ಮುತುವರ್ಜಿಯನ್ನು ವಹಿಸಬೇಕಿತ್ತು. ಅಲ್ಲಿ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಇನ್ನೊಂದು ಮಗದೊಂದು, ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ಇತ್ತಲ್ಲಿನ ಆಡಳಿತ ಪಕ್ಷ DMK ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ಕೊನೆಗೆ ಪ್ರಾಣ ಬಲಿಯಾಗಿದ್ದು ಜನರದ್ದು. ಇನ್ನೊಂದು ಕಡೆಯಿಂದ ಜನರಿಗೆ ಎಷ್ಟೇ ಹೇಳಿದ್ರು ಕೂಡ ಜನ ಅರ್ಥ ಮಾಡ್ಕೊಳ್ಳಲ್ಲ. ಈಗ ಒಂದಷ್ಟು ಜನಕ್ಕೆ ರೋಷ ಉಕ್ಕಿ ಬರುತ್ತೆ, ಹೌದು ಇಂಥದಕ್ಕೆಲ್ಲ ನಾವು ಹೋಗಬಾರ್ದು ಅಂತ ಹೇಳಿ. ಆದ್ರೆ ಮತ್ತೆ ಜನ ಮಾಡುವಂತ ತಪ್ಪದೆ, ಮತ್ತಿಂಥವ್ರು ಬರ್ತಿದ್ದಾಗೆ ಸೆಲ್ಫಿ ಮುಗಿ ಬೀಳೋದು, ಜೊತೆಗೆ ಏನು ಅವ್ರನ್ನ ನೋಡೋದಕ್ಕೆ ಮುಗಿ ಬೀಳೋದು, ಅವ್ರ ಭಾಷಣ ಕೇಳೋಕೆ ಮುಗಿ ಬೀಳೋದು, ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಒಂದು ಕಡೆ ಒಟ್ಟಾರೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.